ಹೆರಿಗೆಯ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಸಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದ ಆರೋಪ ಎದುರಾಗಿದೆ. ಇಲ್ಲಿನ ವೈದ್ಯರಾದ ಡಾಕ್ಟರ್ ಅನಿಲ್ ನಿರ್ಲಕ್ಷ್ಯತೆಯಿಂದ ಸರ್ಜಿಕಲ್ ಬಟ್ಟೆಯೊಂದು ಹೊಟ್ಟೆಯಲ್ಲೇ ಉಳಿದು ಅದನ್ನು ತಿಳಿದ ಬಳಿಕವೂ ತೆರವು ಮಾಡದೆ ಉಳಿಸಿದ್ದು ಆಸ್ಪತ್ರೆ ಮತ್ತು ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸಂತ್ರಸ್ತ ಕುಟುಂಬ ಆಗ್ರಹಿಸಿದೆ. ಪುತ್ತೂರಿನ ಆರ್ಯಾಪು ನಿವಾಸಿ ಗಗನ್ದೀಪ್ ಎಂಬುವರ ಪತ್ನಿ ಶರಣ್ಯಲಕ್ಷ್ಮಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ತೇಳರಂದು ಪುತ್ತೂರು ಸಿಟಿ ಆಸ್ಪತ್ರೆಯಲ್ಲಿ ಸಿಸೇರಿಯನ್ ಮೂಲಕ ಹೆರಿಗೆಯಾಗಿದ್ದು, ಡಿಸೆಂಬರ್ ಎರಡರಂದು ಆಸ್ಪತ್ರೆಯಿಂದ ಬಿಡುಗಡೆಯಾಗಿದ್ದರು. ಇದಾದ ಬಳಿಕ ಮನೆಯಲ್ಲಿ ವಿಪರೀತ ಜ್ವರ ಬಂದಿದ್ದು, ಹೆರಿಗೆ ಮಾಡಿಸಿದ ಡಾಕ್ಟರ್ ಅನಿಲ್ ಅವರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ಜ್ವರದ ಔಷಧಿಯನ್ನು ಬಳಸುವಂತೆ ಸೂಚಿಸಿದ್ದಾರೆ. ಹೊಟ್ಟೆಯ ಎಡಭಾಗದಲ್ಲಿ ಜಗ್ಗಿದ್ದು ಬಲಭಾಗದಲ್ಲಿ ಕೈಗೆ ಏನೋ ಸಿಕ್ಕಿದ ಅನುಭವ ಸಂತ್ರಸ್ತೆಗೆ ಆಗುತ್ತಿತ್ತು. ಎರಡು ದಿನದಲ್ಲಿ ಜ್ವರ ಕಮ್ಮಿಯಾಗದ ಸಂದರ್ಭ ಮತ್ತೆ ವಿಚಾರಿಸಿದಾಗ ವೈದ್ಯರು ಹೆಮಟೋಮ್ ಆಗಿರಬಹುದೆಂದು ಹೇಳಿದ್ದಲ್ಲದೆ ಈ ಬಗ್ಗೆ ಹೆಚ್ಚಿನ ಚಿಂತೆ ಬೇಡ ಎಂದಿದ್ದರು. ಮತ್ತೆ ಮತ್ತೆ ಕೇಳಿದಾಗ ಅಲ್ಟ್ರಾಸೌಂಡ್ ಮಾಡಬಹುದು ಎಂದು ಹೇಳಿದ್ದಾರೆ. ಇದರಲ್ಲಿ ಹತ್ತು ಸೆಂಟಿಮೀಟರ್ ಮಾಪ್ ಫಾರ್ಮೇಷನ್ ಇರುವುದು ಕಂಡುಬಂದಿದೆ. ಬೇರೆ ಔಷಧಿಯನ್ನು ನೀಡಿದ್ದು ಜ್ವರ ಕಡಿಮೆಯಾಗಿತ್ತು. ಅದಾದ ಕೆಲವು ದಿನಗಳಲ್ಲಿ ಸಂಧಿ ನೋವು ಪ್ರಾರಂಭವಾಗಿದ್ದು, ಈ ಬಗ್ಗೆಯೂ ವೈದ್ಯರಲ್ಲಿ ವಿಚಾರಿಸಿದಾಗ ಆರ್ಥೋ ಇರಬಹುದೆಂದು ಹೇಳಿದ್ದಾರೆ. ಕೆಲವು ದಿನದ ಬಳಿಕ ಮಗುವನ್ನ ಹಾಸಿಗೆಯಿಂದ ಎತ್ತಲಾಗದ, ನಿಲ್ಲಲಾಗದ ಸ್ಥಿತಿ ನಿರ್ಮಾಣವಾಗಿದೆ ಎಂಬುದನ್ನು ತಿಳಿಸಿದಾಗ ರುಮಟಾಲಜಿ ತಜ್ಞರನ್ನ ಸಂಪರ್ಕಿಸುವುದು ಉತ್ತಮ ಎಂಬ ಸಲಹೆ ನೀಡಿದ್ದಾರೆ. ಮಂಗಳೂರಿನ ತಜ್ಞರು ವರದಿಗಳನ್ನು ಪರಿಶೀಲನೆ ನಡೆಸಿ ಸಿಸೇರಿಯನ್ ಮಾಡಿದ ವೈದ್ಯರಲ್ಲಿ ಮಾತನಾಡಿದ್ದಾರೆ. ಈ ಸಂದರ್ಭ ಹತ್ತು ಸೆಂಟಿಮೀಟರ್ ಮಾಸ್ ತೋರಿಸುತ್ತಿದ್ದರೂ ಯಾಕೆ ತೆರವು ಮಾಡಿಲ್ಲ ಎಂದು ಹೇಳಿದ್ದು, ಫಾರಿನ್ ಬಾಡಿ ಆಗಿರಲಿಕ್ಕಿಲ್ಲ ಎಂದು ತಿಳಿಸಿದ್ದಾರೆ. ಸಿಟಿಸಿ ಸ್ಕ್ಯಾನ್ ಮಾಡಿದಾಗ ಸರ್ಜಿಕಲ್ ಮಾಪ್ ಅನ್ನು ಸೂಚಿಸುವ ಗ್ಲಾಸಿಪಿಗೋಮಾ ಇದೆ ಎಂಬುದು ಬೆಳಕಿಗೆ ಬಂದಿದ್ದು, ಒಂದೂವರೆ ತಿಂಗಳು ಆಗಿರುವ ಕಾರಣ ಈಗಾಗಲೇ ಅಪಾಯದ ಸ್ಥಿತಿ ತಲುಪಿದೆ. ದ್ವಿತೀಯ ಅಭಿಪ್ರಾಯ ಪಡೆದು ತಕ್ಷಣ ಅದನ್ನು ಹೊರತೆಗೆಯುವ ನಿಟ್ಟಿನಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ವೈದ್ಯರ ನಿರ್ಲಕ್ಷ್ಯದಿಂದ ಸೋಂಕಿಗೆ ಕಾರಣವಾದ ಬ್ಯಾಕ್ಟೀರಿಯಾವನ್ನು ದೇಹದ ವಿವಿಧ ಭಾಗಕ್ಕೆ ಹೋದ ಕಾರಣದಿಂದ ಪತ್ನಿಯ ಪರಿಸ್ಥಿತಿ ಗಂಭೀರ ಸ್ಥಿತಿಗೆ ತಲುಪಿತ್ತು. ಮೂರು ತಿಂಗಳಿನಿಂದ ಮಾನಸಿಕ ಯಾತನೆಯಲ್ಲಿ ದಿನ ಕಳೆಯುವ ಸ್ಥಿತಿ ನಿರ್ಮಾಣವಾಗಿದ್ದು, ಮುಂದೆ ಇಂತಹ ಸ್ಥಿತಿ ಯಾರಿಗೂ ಬರಬಾರದು, ಸಂಬಂಧಪಟ್ಟವರು ಈ ಬಗ್ಗೆ ಸೂಕ್ತ ತನಿಖೆಯನ್ನು ನಡೆಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಸಮಸ್ಯೆಗೊಳಗಾದ ಮೂವತ್ತು ವರ್ಷ ಪ್ರಾಯದ ಶರಣ್ಯಲಕ್ಷ್ಮಿ ಅವರ ಪತಿ ಗಗನ್ದೀಪ್ ಆಗ್ರಹಿಸಿದ್ದು, ಘಟನೆಗೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಇಲಾಖೆ ವತಿಯಿಂದ ಸಮಿತಿ ರಚಿಸಿ ತನಿಖೆ ನಡೆಸಲು ನಿರ್ಧರಿಸಲಾಗಿದೆ.
ವೈದ್ಯರ ನಿರ್ಲಕ್ಷ್ಯದಿಂದ ಸಂತ್ರಸ್ತೆಗೆ ಆರೋಗ್ಯ ಸಂಪೂರ್ಣ ಹದಗೆಟ್ಟಿದ್ದು, ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಸೇರಿದಂತೆ ಹಲವರಿಗೆ ಸಂತ್ರಸ್ತ ಕುಟುಂಬ ನ್ಯಾಯಕ್ಕಾಗಿ ಮನವಿ ಮಾಡಿದೆ.
ಇನ್ನೊಬ್ರು ಇವರೊಂದು ಪೇಷಂಟ್, ಇವರೊಬ್ರು ಬಂದಿದ್ದಾರೆ, ಟ್ರೀಟ್ಮೆಂಟ್ ಮಾಡಿದ್ದೇನೆ, ಡೆಲಿವರಿ ಮಾಡಿದ್ದೇನೆ, ಇದಾಗಿದೆ, ಆಯ್ತು. ಅದಕ್ಕೆ ಹಾಗೆ ಎಂತ ಒಂದು ಜೀವಕ್ಕೆ ಬೆಲೆ ಬೇಡವಾ? ಒಂದು ಹೆಣ್ಣು ಮಗುವಿನ ಜೀವಕ್ಕೆ ಬೆಲೆ ಬೇಡವಾ? ನಾಳೆ ಸಮಾಜದಲ್ಲಿ ಒಬ್ರು ಇನ್ನೊಬ್ಬರಿಗೆ ಆಗ್ತದಲ್ವಾ? ಯಾರಾದ್ರೂ ಮಾಡ್ತಾರೆ? ಆ ಮಗುವಿಗೆ ನಾನು ನಾಡಿದ್ದು ಕೇಳ್ತಾನೆ, ದೊಡ್ಡಾದ ಮೇಲೆ ಅವನಿಗೆ ಗೊತ್ತಾಗ್ತದಲ್ಲ, ಈಗ ನನ್ನ ಅಮ್ಮನಿಗೆ ಆಗಿದೆ ಅಪ್ಪ, ನನ್ನ ಅಮ್ಮನಿಗೆ ಹೀಗೆ ಆಗಿದೆ, ನನಗೆ ಆ ಸಿಗ್ಲಿಲ್ಲ, ನಾನು ಎಂತ ಉತ್ತರ ಕೊಡ್ಬೇಕು ಅವನಿಗೆ? ಅವನ ಅಪ್ಪ ಅಮ್ಮನನ್ನು ಕೇಳ್ಬೇಕಲ್ಲ, ಅದು ಅವನ ಹಕ್ಕಲ್ವಾ? ಎದೆ ಹಾಲು ಅವನ ಹಕ್ಕು. ನನ್ನ ದೊಡ್ಡ ಮಗನಿಗೆ ಒಂದು ತಿಂಗಳು ಅಮ್ಮ ಇಲ್ಲ, ಅವನು ಅವನಷ್ಟಕ್ಕೆ ಶಾಲೆ ಕೆಲಸ ಪಾಪ, ಅವನು ಅವನಷ್ಟಕ್ಕೆ ಬಟ್ಟೆ ಮಾಡ್ತಾನೆ, ಅವನಷ್ಟಕ್ಕೆ ಸ್ನಾನ ಮಾಡ್ತಾನೆ. ಅವನು ಎಂತ ದೊಡ್ಡ ಹೈಸ್ಕೂಲಿಗೆ ಹೋಗೋ ಹುಡುಗ ಅಲ್ಲಲ್ಲ, ಖಾಲಿ ಆರು ಏಳು ವರ್ಷದ ಹುಡುಗವ. ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಮನೆಯಲ್ಲಿ, ಅವನು ಒಂಟಿ, ಖಾಲಿ ಅಜ್ಜಿ ಒಟ್ಟಿಗೆ. ಎಂತ ಮಾಡುದು? ಸಣ್ಣ ಮಗುವನ್ನು ನೋಡಿಕೊಳ್ಬೇಕಾ, ಇವನು ನೋಡಿಕೊಳ್ಬೇಕಾ, ಅಥವಾ ನೀನ್ ಶಾಲೆಗೆ ಹೋಗ್ಬೇಡ ಮಾರ್ರೆ, ಪರೀಕ್ಷೆ ಉಂಟು, ಮನೆಯಲ್ಲಿ ಕೂತ್ಕೊಳಿಸಿದ್ರೆ ಆಗ್ತದ? ಅವನ ಚಿಂತೆ. ಈಗ ಅವನಿಗೆ ಕಾಣ್ತದೋ? ಅವನಿಗೆ ಕಾಣ್ತಲ್ಲ, ಅಪ್ಪನು ನನ್ನೊಟ್ಟಿಗಿಲ್ಲ, ನಾವಿಬ್ರು ಅವನನ್ನು ಬಿಟ್ಟಿದ್ದಂತ ಸಮಯ ಇಷ್ಟು ಸಮಯದಲ್ಲಿ ಇಲ್ಲ. ನನಗೆ ದೊಡ್ಡ ಹುಟ್ಟಿದ ಮೇಲೆ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಒಂದು ದಿವಸ ಅವನನ್ನು ಬಿಟ್ಟು ನಾವು ಇರ್ಲಿಲ್ಲ. ಅವನ ಅದಕ್ಕೆ ಉತ್ತರ ಕೇಳ್ತಾನೆ, ಅಮ್ಮ ಇಲ್ಲ ಅಂತ ಎಂತ ಹೇಳ್ಬೇಕು ನಾನು? ವಾಪಸ್ ರಿವಿಗೆ ಹೋಗುವಾಗ ಅವನ ನನ್ನ ಹತ್ರ ಕೇಳಿದೆ, ಅಮ್ಮ ನೀನು ಬರದಿ ಯಾವಾಗ ಅಂತ. ಅದಕ್ಕೆ ಉತ್ತರ ನಾನು ಹೇಗೆ ಕೊಡುದು? ವೈದ್ಯರು ಅಂತ ಹೇಳಿದ್ರೆ ಎಂತ ಬೇಕಿದ್ರು ಮಾಡ್ಬೋದಾ? ಈಗ ವೈಟ್ ಕಲರ್ ಅವರು ಡ್ರೆಸ್ ಹಾಕ್ತಾರೆ, ವೈಟ್ ಕಲರ್ ಡ್ರೆಸ್ ಹಾಕುದು ಯಾಕೆ ಹಾಕುದು? ಅದು ಶುಭ್ರತೆ ಬೇಕು, ಅದನ್ನು ನಾವು ನೋಡ್ತೇವೆ. ಅವರ ಬಟ್ಟೆ ನೋಡುದಲ್ಲ, ಅವರು ಎಷ್ಟು ಶ್ರೀಮಂತರು ಅದು ನಮಗೆ ಅಗತ್ಯ ಇಲ್ಲ. ಅವರ ಬಟ್ ಬಿಳಿ ಬಟ್ಟೆ ವೈದ್ಯರಿಗೆ ಕೊಟ್ಟದ್ದು ಯಾಕೆ? ಸರಿಯಾದಂತ ವ್ಯಕ್ತಿ ಸರಿಯಾದಂತ ಟ್ರೀಟ್ಮೆಂಟ್ ಮಾಡ್ಬೇಕು, ಅದ್ರಲ್ಲಿ ಯಾವುದೇ ಲೋಪದೋಷಗಳು ಬರಬಾರ್ದು. ಅವರು ಎಂ ಬಿ ಬಿ ಎಸ್ ಮಾಡಿ ಯಾವುದೇ ಮೆಡಿಕಲ್ ಟ್ರೀಟ್ಮೆಂಟ್ ಅವರು ಪ್ರಮಾಣ ವಚನ ತಕೊಳ್ಳೋದಿಲ್ವಾ? ತಕೊಳ್ತಾರ ಇಲ್ವಾ? ನಾನು ಕೇಳಿದ್ದಕ್ಕೆ ಅವರು ಡಾಕ್ಟರ್ ನನ್ನ ಹತ್ರ ಹೇಳಿದ್ರು, ಈಗ ರಸ್ತೆಯಲ್ಲಿ ರೋಡ್ ಹಂಪ್ ಆಗ್ತದೆ, ರೋಡ್ ಹಂಪ್ ಆಗಿ ಜನರು ರೋಡ್ ಹಂಪಿನಲ್ಲಿ ಬಿದ್ದು ಜನರು ಸಾಯ್ತಾರೆ, ಪ್ರಾಣ ಕಳ್ಕೊಳ್ತಾರೆ, ಪ್ರಾಣ ಕಳ್ಕೊಳ್ತಾರೆ ಅಂತ ಹೇಳಿಕೊಂಡು ರೋಡ್ ಹಂಪ್ ಮಾಡಿದವರ ಮೇಲೆ, ಸರ್ಕಾರದ ಮೇಲೆ, ಸರ್ಕಾರಿ ಆಸ್ಪ ಇದು ಆಫೀಸರ್ಗಳ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಆಗ್ತದೆ ನನ್ನ ಹತ್ರ ಉತ್ತರ ಕೇಳ್ತಾರೆ. ಅದಕ್ಕೆ ಇದಕ್ಕೂ ಸಂಬಂಧ ಅಂತ ನಾನು ಕೇಳುದು. ಈಗ ರಸ್ತೆಯಲ್ಲಿ ರೋಡ್ ಹಂಪ್ ಜೀವ ಎಲ್ಲರದು ಮನೆಯ ಜೀವವೇ ಅಲ್ವಾ? ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಮಾಡ್ತಾರೆ ಅಂತ ಅದಕ್ಕೆ ನಾನು ಎಂತ ಉತ್ತರ ಕೊಡಬೇಕು? ರೋಡ್ ಹಂಪಿನಲ್ಲಿ ಬಿದ್ದು ಸತ್ತದಕ್ಕೆ ಕ್ರಮ ಕೈಗೊಳ್ಳಿಕ್ಕೆ ಆಗ್ತದಾ ಕೇಳಿದ್ರೆ ಅದು ಇದಕ್ಕೂ ವಿಷಯ ಅಂತ. ಈ ಘಟನೆ ಎಂತ ಘಟನೆ ಇದು? ಇದು ಸಣ್ಣ ಪುಟ್ಟದಲ್ಲ. ಕಾರು ಆಕ್ಸಿಡೆಂಟ್ ಆಯ್ತು, ಬೈಕ್ ಆಕ್ಸಿಡೆಂಟ್ ಆಯ್ತು, ಲಾರಿ ಗುದ್ದಿತ್ತು, ರೋಡಲ್ಲಿ ಆಕ್ಸಿಡೆಂಟ್ ಆಯ್ತು, ಗಲಾಟೆ ಮಾಡಿಕೊಳ್ಳಿ, ಫೈಟ್ ಮಾಡಿಕೊಳ್ಳಿ ಹೇಳುವಂತ ಕೇಸೇ ಅಲ್ಲಲ್ಲ ಇದು. ಇದು ಮಾನವೀಯವಾಗಿದ್ದಲ್ಲ, ಒಂದು ಸೌಜನ್ಯತೆ ಬೇಡವಾ?
ನಾನು ಡಿಸ್ಚಾರ್ಜ್ ಆಗಿ ಅವರು ನನಗೆ ಹೇಳ್ತಿದ್ರು, ನನ್ನ ಬಾಕಿದವರಿಗೆ ಸರ್ಜಿಕಲ್ ಮಾಪು ಸಿಕ್ಕಿದೆ ಅಂತ ಗೊತ್ತಾದ ನಂತರ ಅವರು ನನಗೆ ಅದನ್ನು ತಿಳಿಸ್ಬೇಕು, ಅವಳು ಹೇಗೆ ಕಂಡೀಷನ್ ಎಂತ ಆಗಿ ನನಗೆ ತಿಳಿಸ್ಬೇಕು ಅಂತ. ನಾನು ಆ ಸೌಜನ್ಯತೆಯಿಂದ ನಾನು ಶಾಲೆಯಿಂದ ಮಗನನ್ನು ಕರ್ಕೊಂಡು ಮನೆಗೆ ಬರುವಾಗ ಅವರು ಡೆಲಿವರಿ ಮಾಡಿದಂತ ಡಾಕ್ಟರ್ ಅವರು ಲೋಪದೋಷಗಳು ಅವರ ಕೈಯಿಂದ ನಡೆದಿದೆ. ನಾನು ಆದ್ರೂ ಒಂದು ಸೌಜನ್ಯತೆ ತೋರಿಸಿ ಸಿಟಿ ಹಾಸ್ಪಿಟಲ್ ಅವರ ಚೇಂಬರಿಗೆ ಹೋಗಿ ನನ್ನ ಮಗ ಪಾರ್ಕಿಂಗ್ ಲಾಟ್ ನಲ್ಲಿದ್ದ, ಶಾಲೆಯಿಂದ ಕರ್ಕೊಂಡು ಒಂದು ನಾಲ್ಕು ಗಂಟೆಗೆ ನಾನು ಹೋದಂಥದ್ದು. ಖಾಲಿ ಹತ್ತೇ ಸೆಕೆಂಡ್ ಸಮಯ ನಾನು ಅವರ ಹತ್ತಿದ್ದದ್ದು. ಸರ್, ತಕ್ಕ ಮಟ್ಟಿಗೆ ಈಗ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾಳೆ, ನೀವು ನನ್ನ ಹತ್ರ ಒಂದು ಹೇಳಿದ್ದೀರಿ, ಡಿಸ್ಚಾರ್ಜ್ ಆಗಿ ಮನೆಗೆ ಬರುವಂತ ಸಂದರ್ಭದಲ್ಲಿ ನನಗೊಂದು ಮಾಹಿತಿ ತಿಳಿಸಿ ಅಂತ ಹೇಳಿದೆ. ಆ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ನೀವು ಪೇಷಂಟ್ ಹತ್ರ ಮಾತಾಡಬೇಕು, ನಿಮಗೆ ಎಂತ ಉಂಟು ಅದನ್ನು ನೀವು ಮಾಡ್ತೀರಿ, ಇವತ್ತು ಬಂದು ಮಾತಾಡ್ಬೋದು ಅಂತ ಹೇಳಿದೆ. ಅದನ್ನು ಕೂಡ ಅವ್ರು ನನ್ನ ಹತ್ರ ಪ್ರಶ್ನೆ ಮಾಡಿದ್ರು, ನೀನು ಕಾಯ್ಬೇಕಿತ್ತು ನನ್ನ ಹತ್ರ ಮಾತಾಡ್ಬೇಕಿದ್ರೆ ಅಂತ. ನನ್ನ ಸಣ್ಣ ಮಗ ಶಾಲೆಯಿಂದ ಬಿಟ್ಟು ಹಸಿವಾಗುವ ನಾನು ಪಾರ್ಕಿಂಗ್ ಲಾಟಲ್ಲಿ ಒಬ್ಬನ ಬಿಸಿಲಲ್ಲಿ ನಿಂತುಕೊಂಡು ಇವರ ಕನ್ಸಲ್ಟೇಷನ್ ಮುಖಾಂತರ ನನ್ನ ಕೈಕಟ್ಟಲ್ಲಿ ಹೊರಗೆ ಕೂತ್ಕೊಳ್ಳಿಕ್ಕೆ ಆಗ್ತದ? ನನಗೆ ವಾಪಸ್ ಬಂದು ಮನೆಗೆ ಇಂಜೆಕ್ಷನ್ ಕೊಡಿಸ್ಬೇಕು ಹೆಂಡತಿಗೆ. ಮಗ ಒಬ್ಬನೇ ಇದ್ದಾನೆ, ಅವನನ್ನು ಪೇಟೆಯ ಅಷ್ಟು ದೊಡ್ಡ ಪೇಟೆಯಲ್ಲಿ ಅವನನ್ನು ಒಬ್ಬನನ್ನ ಪಾರ್ಕಿಂಗ್ ಲಾಟಲ್ಲಿ ಬಿಟ್ಟು ಕೂತ್ಕೊಳ್ಬೇಕಾದ್ರೆ ನೀನು ಕಾದು ಬರ್ಬೇಕಿತ್ತು ಅಂತ ಕಾಯ್ಬೇಕಿತ್ತು. ಅವರ ಜನರನ್ನೆಲ್ಲ ನೋಡೋ ನನ್ನ ಅಲ್ಲಿ ಕೈಕಟ್ಟೆ ಕಾಯಿ, ಅದಕ್ಕೆ ಅರ್ಥ ಉಂಟಾಗಿದ್ರೆ ನನ್ನ ನೋವಿಗೆ ಆಗಿರೋ ಬೆಲೆ ಇಲ್ವಾ? ನಾನು ಅವರಿಗೆ ತಿಳಿಸ್ಲಿಕ್ಕೆ ಹೋಗ್ಬಾರ್ದಿತ್ತಾಗಿದ್ರೆ ನೀನು ಕಾದು ನನ್ನ ಹತ್ರ ಹೇಳ್ಬೇಕಿತ್ತು ಅಂತ ಅವ್ರು ಉತ್ತರ ಕೊಟ್ಟಿದ್ದಾರೆ ನನಗೆ.
ಈಗ ಎಫ್ I R ಇಬ್ಬರ ಮೇಲೆ ದಾಖಲು ಮಾಡ್ತೀರಾ ಅಥವಾ?
ನನಗೆ ಕಾನೂನಿನಲ್ಲಿ ಯಾವುದೆಲ್ಲ ಕ್ರಮಗಳುಂಟು ಅದರ ಎಲ್ಲಾ ರೀತಿಯಲ್ಲಿ ನಾನು ಅದನ್ನು ಕ್ರಮ ಕೈಗೊಳ್ತಾ ಇದ್ದೇನೆ. ನನಗೆ ವೈದ್ಯರ ಮೇಲೂ ನಾನು ಮಾಡ್ತಾ ಇದ್ದೇನೆ, ಆಸ್ಪತ್ರೆ ಮೇಲೂ ಕೂಡ ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇದು ಸಣ್ಣ ಕ್ಲಿನಿಕ್ ಅಲ್ಲ, ಇದು ಒಂದು ಆಸ್ಪತ್ರೆ ಸಮೂಹದ ಆಸ್ಪತ್ರೆ. ವೈದ್ಯರು ಕೂಡ ಆ ಆಸ್ಪತ್ರೆಯವರೇ ಆಗಿರುವ ಕಾರಣದಿಂದಾಗಿ ಆಸ್ಪತ್ರೆಯವರು ಕೂಡ ಇದರಲ್ಲಿ ಬೇಜವಾಬ್ದಾರಿತನ ತೋರಿಸಿದ್ದಾರೆ ಹೇಳುದು ದಿಟ್ಟ ಇದರಲ್ಲಿ. ಅದರಲ್ಲಿ ಯಾವುದೇ ಇದಿಲ್ಲ. ನಮ್ಮ ಹತ್ರ ಬೇಕಾದಂತ ಎಲ್ಲಾ ರಿಪೋರ್ಟ್ಗಳು ಇದರಲ್ಲಿ ಉಂಟು.
ನಮಗೆ ನ್ಯಾಯ ಬೇಕು ಅಷ್ಟೇ. ನಾವು ಈ ವಿಚಾರಕ್ಕೆ ಸಫರ್ ಆದದ್ದಕ್ಕೆ ನ್ಯಾಯ ಬೇಕು.
ನಾನು ಕೇಳುದು, ಈಗ ನಿಮ್ಮ ನಿಮ್ಮ ಒಬ್ಬರ ಮನೆಯ ಮಗುವಿಗೆ, ಹೆಣ್ಣು ಮಗುವಿಗಾದ್ರೆ ನಿಮಗೆ ಹೇಗೆ ಅಲ್ಲಿ ಚಿಂತನೆ ಮಾಡಿದ್ದು ನಾನು ಕೇಳ್ತೇನೆ. ಒಬ್ಬ ದಾರಿಯಲ್ಲಿ ಹೋಗುವ ಪೇಷಂಟಿಗೆ ಆಯ್ತು, ಒಬ್ರಿಗೆ ಆಯ್ತು ಹೇಳುವಂಥದ್ದು ಅಲ್ಲ. ನಮಗೆ ಅದರ ಆಲೋಚನೆ, ಅದರ ಡೆಪ್ತ್, ನಮ್ಮ ನಮ್ಮ ಮನೆಯ ನಾಲ್ಕು ಗೋಡೆ ಒಳಗೆ ನಾವು ನಮ್ಮ ನಮ್ಮ ಅಮ್ಮ, ನಮ್ಮ ತಂಗಿ, ನಮ್ಮ ಮಗಳು, ನಮ್ಮ ಸೊಸೆಗೆ ನೋವಾಗುವಾಗ ನಮಗೆ ಅದರ ನೋವಿನ ಅರಿವಾಗ್ತದೆ. ಇಲ್ಲಂತಂದ್ರೆ ಯಾರಿಗೂ ಅರಿವಾಗುದಿಲ್ಲ. ಆ ಆಯ್ತು ಹೋಗ್ತದೆ, ಅದಕ್ಕೆ ದಾರಿ ಉಂಟು, ಹೀಗೆ ಉಂಟು, ಹಾಗೆ ಮಾಡ್ಲಿಕ್ಕೆ ಆಗ್ತದೆ ಹೇಳಿದ್ರೆ ಅದು ಉಡಾಫೆ ಉತ್ತರ ಆಗ್ತದೆ ಅಂತ ನನ್ನ.